ದಾಯಾದಿಗಳ ಕೆಲಸಕ್ಕೆ ಕಟಾವಿಗೆ ಬಂದಿದ್ದ ರಾಗಿಗೆ ಬೆಂಕಿ ಇಟ್ಟಿದ್ದಾರೆ ಕಿಡಿಗೇಡಿಗಳು. ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಎಡೆಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ರೈತ ಮಂಜುನಾಥ್ ರಾಗಿ ಹೊಲಕ್ಕೆ ಬೆಂಕಿ. ಎಡೆಹಳ್ಳಿ ಗ್ರಾಮದ ಸರ್ವೆ ನಂಬರ್ 97ರಲ್ಲಿ ನಡೆದಿರುವಂತಹ ಘಟನೆ. ಕಟಾವಿಗೆ ಬಂದಿತ್ತು ಸುಮಾರು 1 ಎಕರೆ 20 ಗುಂಟೆ ರಾಗಿ ಹೊಲಕ್ಕೆ ಬೆಂಕಿ ಇಟ್ಟಿದ್ದಾರೆ ಕಿಡಿಗೇಡಿಗಳು. ತಿನ್ನುವ ಅನ್ನಕ್ಕೆ ಬೆಂಕಿ ಇಟ್ಟ ಕಿಡಿಗೇಡಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ರೈತ ಮಂಜುನಾಥ್. ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧವೂ ಕೂಡ ರೈತ ಮಂಜುನಾಥ್ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಸೋಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಅಲ್ಲಿ 30 ವರ್ಷ ನನ್ನ ಹೆಸರು ಪಣಿ ಇತ್ತು, ರೆಕಾರ್ಡ್ ಇತ್ತು. ನಾನು ಉಳುಮೆ ಮಾಡಿ ಬೆಳೆ ಇಕ್ಕಿದ್ದೆ. ಅವಾಗೇನೋ ಅವರು ಉಳುಮೆ ಮಾಡೋ ತರಲೆ ಮಾಡಲಿಲ್ಲ. ಈಗ ಬಂದು ಏಕಾಗಿ ಬೆಳೆ ಕಟಾವು ಮಾಡಬೇಕಾದ್ರೆ ಬೇಕು ದುರುದ್ದೇಶದಿಂದ ನಮ್ಮ ಅಣ್ಣ ತಮ್ಮಂದಿರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಇದನ್ನು ಬೆಳೆ ಕಟಾವು ಮಾಡಬಾರ್ದು ಅಂತ ತಡೆದ್ರು. ಅದಕ್ಕೆ ನಾನು DC ಅವ್ರ ಹತ್ರ ಇದನ್ನು ಲೆಟ್ರ್ ಹಾಕಿದ್ರು, ಇದನ್ನು ಯಾರು ಇದನ್ನು ಬೆಳೆ ಮಾಡ್ಯಾರ ಅಂದ್ಬಿಟ್ಟು ವರದಿ ಕೊಡಿ ಅಂತ. ಆದ್ರೂ ಅವರು ನಮಗೆ ಗೊತ್ತಿಲ್ಲದೇ ಬೇರೆ ಬೇರೆ ಹೆಸರುಗಳೆಲ್ಲ ನಮಗೆ ಗಮನಕ್ಕೆ ಬರ್ದಲೇ ಹಾಕ್ಸಿದ್ರು. ನಾವು ತಿರ್ಗಾ ಅದನ್ನು ರಿಪೋರ್ಟ್ ಹಾಕಿ ಇದನ್ನು ವರದಿ ಒಪ್ಪಿಸಿ ಅಂದ್ಬಿಟ್ಟು ನಾವು DC ಸಾಹೇಬರು ಮನವಿ ಮಾಡ್ಕೊಂಡು ಆ ಮನವಿಗೆ DC ಸಾಹೇಬರು ತಹಸೀಲ್ದಾರಿಗೆ ಬರೆದ್ರು. ಇವರು ಅದನ್ನು ವರದಿಗೆ ಅದು ಸತ್ಯಾಂಶ ಬಂದ್ಬಿಡ್ತದೆ ಅಂದ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಇವರು ನಾನೇ ಮಾಡಿದ್ದೀನಿ ಅಂತ ಸುಳ್ಳು ಇದು ಮಾಡಿ ತೊಂದರೆ ಕೊಟ್ಟು ನನಗೆ ಹೊಲ ನಿಲ್ಲಿಸಿರು. ನನಗೆ ಬೆಳೆ ಬಂದಿದ್ದ ಅವರು ಕಟಾವು ಮಾಡ್ಕೊಂಡು ಹೋಗಿದ್ರು ನನಗೇನು ಹೊಟ್ಟೆ ಬರ್ತಿರಲಿಲ್ಲ. ಆದರೆ ಇದು ತಿನ್ನೋ ಅನ್ನೋ ಈ ಥರ ಬೆಂಕಿ ಪಾಲು ಮಾಡಿಬಿಟ್ರು. ಒಂದು ನಾನು ಅವತ್ತು CC case ಇತ್ತು, ಒಂದು ಕೇಸು. ಆ ಕೇಸಿಗೆ ಹೋಗ್ಬಿಟ್ಟು ಬಂದು ನೋಡುವಾಗೆ ಹೊಲ ಎಲ್ಲ ಬೆಂಕಿ ಇಕ್ಬಿಟ್ಟಿದ್ರು. ಇನ್ನೇನು ನಾಳೆ ಕುಯ್ದು ಬಿಡೋಣ ಅಂತ ಇದು ಮಾಡ್ತಿದ್ದೆ, ಹೊಲ ಬೆಂಕಿ ಇಕ್ಬಿಟ್ಟಿದ್ರು. ಆವಾಗ ನಾನು ಇದು ಮಾಡಿ ಹೋಗಿ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟೆ. ತಹಸೀಲ್ದಾರ್ಗೆ ಹೋಗಿ ನಾನು ಇದನ್ನು ನೋಡಿದೆ. ಅವ್ರೇನು ನಮ್ಮ ಬಡವ್ರ ಕಡೆ ಅವರೇನು ರೈತರಿಗೆ, ಬಡ ರೈತರಿಗೆ ಅವರೇನು ನಮ್ಮ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ನಾವು ತಿರ್ಗಾ ಇದೇನು ಮಾಡೋದು ಇದು ಮಾಡಲ್ಲ ಅಂತ ತಿರ್ಗಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಆದರೂ ಕಂಪ್ಲೇಂಟ್ಗಳು ಸಾಹೇಬರು ಯಾರನ್ನೇ ಸೂಕ್ತ ಕ್ರಮ ತಗೊಂತ ಇಲ್ಲ ಅವ್ರಿಗೆ. ನೀವು ಇವರು ತಹಸೀಲ್ದಾರ್ ಇವ್ರ ಗಮನಕ್ಕೆ ಬಂದು ಇದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಇವ್ರಿಗೆ ಇದು ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಬಡ ರೈತರನ್ನು ಬೆಳೆ ನಾಶ ಆಗಿದೆ, ಈ ಥರ ನನಗೆ ನಷ್ಟ ಕಟ್ಕೊಡ್ಬೇಕು. ನಾವು ಇದು ಬಿಟ್ಟರೆ ಬೇರೆ ಇದಿಲ್ಲ, ನಾವು ರೈತರುಗಳು. ಇದು ಬಿಟ್ಟರೆ ಇದನ್ನು ತಿನ್ನೋ ಅನ್ನ ಈ ಥರ ನಮಗೆ ಇದು ಮಾಡಬೇಡ, ದನ ಮೇವಿಲ್ಲ, ಈ ಥರ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ ಜನ. ಇವರು ಇದೆಲ್ಲ ಇದು ದೊಡ್ಡವ್ರ ಕಡೆ ಲೆಕ್ಕಾಚಾರ, ಹಣ ದೌರ್ಬಲ್ಯದಿಂದ, ಹಣ ಬಲದಿಂದ ನಮಗೆಲ್ಲ ಈ ಥರ ತೊಂದರೆ ಕೊಟ್ಕೊಂಡು ನಮ್ಮನ್ನು ಈ ಥರ ತೊಂದರೆಗಳಿಗೆ ಸಿಕ್ಕಿಸಿ ಈ ತಿನ್ನೋ ಅನ್ನನ ಈ ಥರ ಬೆಂಕಿ ಪಾಲು ಮಾಡ್ತಾಯಿದ್ದಾರೆ.
ಹಣದವರು ಹಣದವರು
ನಾನು ಬೇಕು ಬೇಕು ಅಂತ ನಮ್ಮ ಜಮೀನುಗಳು ಎಲ್ಲ ಇದೇ ಥರ ತರಲೆ ಮಾಡ್ತಾಯಿದ್ದಾರೆ. ನಾ ಎಲ್ಲವನ್ನು ನಾನು ಸಹಿಸ್ಕೊಂಬತ್ತಾ ಇದ್ದೀನಿ. ನನ್ನ ಮೇಲೆ ಈಗ ಒಂದು 50 ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸ್ಟೇಷನ್ಗೆ ಇದು ಕೇಸ್ ಹಾಕಿದ್ದಾರೆ. ನಾನು ಕೇಸ್ಗಳಿಗೆಲ್ಲ ಹೋಗ್ಕೊಂಡು ಇದು ಮಾಡಿ ಒಂದು 5-6 ಕ್ರಿಮಿನಲ್ ಕೇಸ್ಗಳು ಹಾಕಿದ್ದಾರೆ ನನ್ನ ಮೇಲೆ. ಸುಮ್ಮನೆ ಸುಮ್ಮನೆ ದೌರ್ಜನ್ಯ ಈ ಥರ ಏನೂ ಇಲ್ಲ, ಎಲ್ಲ ಫೋರ್ಜರಿ.
ಎಲ್ಲ ಫೋರ್ಜರಿ ಸೀಲ್ಗಳೆಲ್ಲ.
ನನ್ನ ರೆಕಾರ್ಡ್ ಮಾಡ್ಕೊಂಡು ನಾನು ಸೀಲು ಸೈನ್ ಎಲ್ಲ ತಾಲೂಕು ಆಫೀಸಾಗೆಲ್ಲ ರೆಕಾರ್ಡ್ಗಳು ಇದನ್ನು ಸೀಲು ಸೈನೆಲ್ಲ ತಂದು ಕದ್ದು ಮಡಿಕೊಂಡು, ನಮ್ಮ ಅಣ್ಣ ತಮ್ಮದಿರೇ, ಬೇರೆ ಯಾರೂ ಇಲ್ಲ, ಈ ಥರ ನನಗೆ ಅನ್ಯಾಯ ಮಾಡ್ಕೊಂಡು, ಈ ಥರ ಅವರೇ ನನ್ನ ಸೈನ್ ಹಾಕೊಳೋದು, ನನ್ನ ಸೀಲಾಗ ನನ್ನ ಜಮೀನೆಲ್ಲ ಅವರೇ ಅಕ್ರಮ ಮಾಡ್ಕೊಳ್ಳೋದು, ಯಾವ್ಯಾವುದೋ ರೆಕಾರ್ಡ್ ಮಾಡಿಸ್ಕೊಂಡು ಸೃಷ್ಟಿ ಮಾಡ್ಕೊಂಡು ನನ್ನ ಜಮೀನೆಲ್ಲ ಈ ಥರ ದಬಾವಣೆ ಮಾಡ್ಕೊಂಡು ನಂಗೆ ಈ ಥರ ಎಲ್ಲ. ಇದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಕ್ರಮ ಜರುಗಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.